ಎಲ್ಲರಿಗೂ ನಮಸ್ಕಾರ. ಈಗ ಎಲ್ಲರೂ ನಾವು FA1ಅನ್ನು ಮಾಡಿ ಮುಗಿಸಿದ್ದೇವೆ. ಈಗ ಅದರ ಫಾರ್ಮೆಟನ್ನು ಯಾವ ರೀತಿ ಶಿಕ್ಷಕರ ವೈಯಕ್ತಿಕ ವಹಿಯನ್ನು ಅಥವಾ ಕ್ರೋಢೀಕೃತವನ್ನು ಯಾವ ರೀತಿ ಮಾಡಬೇಕು ಅಂತಂದು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಥರ ಫಾರ್ಮೆಟ್ ಇರಬೇಕು. ಇದರಲ್ಲಿ ಯಾವ್ಯಾವ ಥರ ಬರೀಬೇಕು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕ್ರಮ ಸಂಖ್ಯೆಯನ್ನು ಬರ್ಕೋಬೇಕು. ಅದರ ನಂತರ ವಿದ್ಯಾರ್ಥಿಗಳ ಹೆಸರನ್ನು ಬರ್ಕೋಬೇಕು. ಅದಾದಮೇಲೆ ವಿಷಯಗಳು, ಯಾವ್ಯಾವ ವಿಷಯ, ಕನ್ನಡ, ಗಣಿತ, ಪರಿಸರ, ENK, ನಲಿಕಲಿಯೊಳಗೆ ENK ಅನ್ನು ತೊಗೋಬೋದು ನಾವು. ಹಾಗೆ ಮೊದಲನೇ FA first ರೂಪಣಾತ್ಮಕ ಮೌಲ್ಯಮಾಪನ ಒಂದರಲ್ಲಿ 15%ಗೆ ಮಾಡ್ಕೋಬೇಕು. ಅದರಲ್ಲಿ ಪಡೆದ ಅಂಕಗಳನ್ನು ಈ ಕಾಲಮ್ನಲ್ಲಿ ತುಂಬಬೇಕು. ಆ ಅಂಕವನ್ನು 15%ಗೆ ಶೇಕಡಾವಾರು ಮಾಡಿದಾಗ ಎಷ್ಟು ಬರುತ್ತೆ ಅನ್ನೋದನ್ನು ಇಲ್ಲಿ ಬರ್ಕೋಬೇಕು. ಆ ಶೇಕಡಾವಾರು ಬಂದಂಥದ್ದನ್ನು ಗ್ರೇಡ್ಗೆ ಪರಿವರ್ತಿಸಿದಾಗ ಯಾವ ಗ್ರೇಡ್ ಬರುತ್ತೆ ಅದಕ್ಕೆ ಅನ್ನೋದನ್ನು ಇಲ್ಲಿ ನಾವು ತುಂಬಬೇಕಾಗತ್ತೆ. ಅದೇ ರೀತಿಯಾಗಿ ಎಲ್ಲ ಅಸೆಸ್ಮೆಂಟಲ್ಲೂ ಮೂರು ಕಾಲಮ್ಗಳು ಇರ್ತವೆ. ಮೊದಲನೇದಾಗಿ ಅಂಕ, ಆಮೇಲೆ ಶೇಕಡ, ಆಮೇಲೆ ಶ್ರೇಣಿ, ಈ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅದೇ ರೀತಿ FA2, SA1 ಹಾಗೆ ಮಾಡ್ತಾ ಹೋಗಬೇಕು. FA1 ಮತ್ತು FA2 15%ಗೆ ನಾವು ಕನ್ವರ್ಟ್ ಮಾಡಿಕೊಂಡ್ರೆ, SA1ಅನ್ನು 20%ಗೆ ನಾವು ಕನ್ವರ್ಟ್ ಮಾಡಿಕೊಂಡು ಇದರಲ್ಲಿ ಅಂಕ ಎಂಬುದರಲ್ಲಿ ನಾವು ತುಂಬಬೇಕಾಗುತ್ತೆ. ಅದಕ್ಕೆ ಸಂಬಂಧಿಸಿದ ಹಾಗೆ ಗ್ರೇಡನ್ನು ತುಂಬಬೇಕಾಗತ್ತೆ. ಅದೇ ರೀತಿಯಾಗಿ ಶೇಕಡವನ್ನು ಹಾಕಬೇಕಾಗತ್ತೆ. ಈ ಮೂರರ FA1 ಮತ್ತು FA2, SA1 ಇದರ ಮೂರರ ಫಸ್ಟ್ ಸೆಮ್ಮಿನಲ್ಲಿ ಗ್ರ್ಯಾಂಡ್ ಟೋಟಲನ್ನು ನಾವಿಲ್ಲಿ ಬರಿಬೇಕಾಗತ್ತೆ. ಅದರಲ್ಲಿ ನಾವು ಮೂರು ಕಾಲಮ್ಗಳನ್ನು ಹಾಕ್ಕೋಬೇಕಾಗತ್ತೆ. ಅದೇ ರೀತಿಯಾಗಿ ಮುಂದುವರೆದು FA3 ಮತ್ತು FA4ನಲ್ಲಿ ಅದೇ ರೀತಿಯಾಗಿ ನಾವು ಮುಂದುವರ್ಸ್ಕೊಂಡು ಹೋಗಬೇಕು. SA2ನಲ್ಲಿ ಕೂಡ ಹಾಗೆ ಬರಿಬೇಕು. ಲಾಸ್ಟ್ ಗ್ರ್ಯಾಂಡ್ ಟೋಟಲ್ ಅಂತ ಹಚ್ಚಬೇಕು. ಕೊನೆಗೆ 100ಕ್ಕೆ, ಲಾಸ್ಟ್ ಏಪ್ರಿಲ್ 100ಕ್ಕೆ ಮಾಡಿಬಿಟ್ರೆ ಇದು FA1, FA2, SA1 F sem first ಸೆಮ್ದಾಯಿತು. ಆಮೇಲೆ FA3, FA4, SA2, ಹಾಗೆ ಗ್ರ್ಯಾಂಡ್ ಟೋಟಲ್ ಸೆಕೆಂಡ್ ಸೆಮ್ಮು. ಈ ರೀತಿಯಾಗಿ ನಾವು ಸಂಕಲನಾತ್ಮಕ ಮತ್ತು ರೂಪಣಾತ್ಮಕ ಮೌಲ್ಯಮಾಪನಗಳನ್ನು ಈ ಶಿಕ್ಷಕರ ವೈಯಕ್ತಿಕ ವಹಿಯಲ್ಲಿ ನಾವು ಈ ಥರ ದಾಖಲಿಸ್ಬೋದು. ಮೊದಲು ಕ್ರಮ ಸಂಖ್ಯೆ, ವಿದ್ಯಾರ್ಥಿಗಳ ಹೆಸರು, ವಿಷಯ. FA1ನಲ್ಲಿ ಮೂರು ಕಾಲಮ್ಗಳು ಬರುತ್ತೆ: ಅಂಕ, ಶೇಕಡ, ಶ್ರೇಣಿ. ಅದನ್ನು 15ಕ್ಕೆ ಪರಿವರ್ತಿಸ್ಕೋಬೇಕು. ಅದೇ ರೀತಿಯಾಗಿ ಎಲ್ಲ ಕಾಲಮ್ಗಳಲ್ಲಿ ಬರ್ತಾ ಹೋಗ್ತದೆ. Thanks for watching.